ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಸಹಿತ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವ ರೀತಿಯಾಗಿ ಆಚರಣೆ ಮಾಡ್ತಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾವಂತೂ ತುಂಬ ಸಿಂಪಲಾಗಿ ಆಚರಣೆ ಮಾಡ್ತಾ ಇದ್ದೀವಿ ನೋಡಿ. ಸ್ಯಾರಿ ಹಾಕೊಂಡಿದ್ದೀನಿ, ಫೈನಲಾಗಿ ಸ್ಯಾರಿ ಹಾಕೊಂಡಿದ್ದೀನಿ. ತುಂಬ ಸಿಂಪಲಾಗಿ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಅಷ್ಟೊಂದಾಗಿ ರೆಡಿ ಆಗೋದಕ್ಕೆ ಬರೋದಿಲ್ಲ. ಮೇಕಪ್ಪೆಲ್ಲ ರೆಡಿ ಆಗ್ತೀನಿ, ಸ್ಯಾರಿ ಹಾಕೊಳ್ಳೋದಕ್ಕೆ ಬರೋದಿಲ್ಲ, ರೆಡಿ ಆಗ್ತೀನಿ. ಸಿಂಪಲಾಗಿ ಸ್ಯಾರಿ ಉಟ್ಟಿದ್ದೀನಿ. ಈ ರೀತಿಯಾಗಿ ನನ್ನ ಒಂದು ಸ್ಯಾರಿ ಇದೆ. ಯಾವ ರೀತಿಯಾಗಿ ಕಾಣ್ತಾ ಇದ್ದೀನಿ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮೇಕಪ್ ಏನು ಮಾಡ್ಕೊಂಡಿಲ್ಲ, ಸ್ವಲ್ಪ ಲಿಪ್ ಬಾಂಬು ಹಾಕೊಂಡಿದ್ದೀನಿ. ಮತ್ತು ಮಾಮೂಲಿ ನಾನು ಡೈಲಿ ಮೇಕಪ್ ಯಾವ ರೀತಿ ಮಾಡ್ತೀನಿ ನೋಡಿ, ಅದೇ ಒಂದು ಮೇಕಪ್ಪನ್ನು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಯಾವ ರೀತಿಯಾಗಿ ಆಚರಣೆ ಮಾಡ್ತೀರಾ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ. ಬನ್ನಿ, ಏನೆಲ್ಲ ನಡೆಯುತ್ತೆ ಅಂತ ತಿಳಿಸ್ಕೊಡ್ತೀನಿ. ಯಾವ ರೀತಿಯಾಗಿ ಆಚರಣೆ ಮಾಡ್ತೀವಿ ಸಂಕ್ರಾಂತಿ ಹಬ್ಬನ ಅಂತ. ಸಂಕ್ರಾಂತಿ ಹಬ್ಬನ ಇದು ಪೊಂಗಲೆಲ್ಲ ಮಾಡಿ ಆಚರಣೆ ಮಾಡ್ತಾರೆ. ನಾನು ಪೊಂಗಲ್ ಮಾಡ್ತೀನಿ, ಆದರೆ ನೋಡೋಣ ಯಾವ ರೀತಿಯಾಗಿ ಹೋಗುತ್ತೆ ಏನು ಅಂತ ಸರಿಯಾಗಿ ಗೊತ್ತಾಗ್ತಿಲ್ಲ. ಇದು ಬಂದು ನೈಟೇ ಆಗಿದೆ ಫ್ರೆಂಡ್ಸ್. ಬೆಳಗ್ಗೆ ಮಾಡೋಣ ಅಂತ ಅಂದ್ಕೊಂಡೆ, ಮಕ್ಕಳು ಇರೋ ಮನೇಲಿ ಆಗೋದಿಲ್ಲ ಅಲ್ವಾ. ಸ್ವಲ್ಪ ನಾನು ರೆಸ್ಟ್ ತೊಗೊಂಡು ಸಂಜೆಯಿಂದ ನಾನು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೈಟ್ ಹೊತ್ತು ನಾನು ಇವಾಗ ಮಾಡ್ತಾ ಇದ್ದೀನಿ. ನೈಟ್ ಅಂತ ಅಂದರೆ ಒಂದು 6:30 ಆಗಿದೆ. ಒಂದು 7 ಗಂಟೆ ಒಳಗಡೆ ಪೂಜೆ ಮುಗಿಸ್ಬಿಡೋಣ ಅಂತ, ಅದಕ್ಕೆ ಹೇಗಿದ್ರು ವ್ಲಾಗನ್ನು ಸ್ಟಾರ್ಟ್ ಮಾಡಿಬಿಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಅದು ಕ್ಲಿಕ್ ಮಾಡೋದ್ರಿಂದ ನಿಮಗೆ ನಾನು ಮಾಡುವಂಥ ಎಲ್ಲ ವಿಡಿಯೋಸು ಸಹಿತ ನಿಮ್ಮ ಮೊಬೈಲ್ಗೆ ಫಸ್ಟ್ ಬರುತ್ತೆ. ಫಸ್ಟ್ ಬರಬೇಕು ಅಂತಂದರೆ ಬೆಲ್ ಐಕನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆನಾ ಫ್ರೆಂಡ್ಸ್? ಆ ಸ್ಯಾರಿ ಲಿಂಕ್ ಕಾಣ್ತಾ ಇದ್ದೀನಿ, ತೋರ್ತೀನಿ. ಸಿಂಪಲಾಗೆ ಉಟ್ಕೊಂಡಿದ್ದೀನಿ. ಹೆಂಗೆ ಕಾಣಿಸ್ತಾ ಇದೆ ಫ್ರೆಂಡ್ಸ್? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಹೆಂಗೋ ಸಿಂಪಲಾಗೆ ಕರೆಕ್ಟಾಗಿ ಉಟ್ಕೊಂಡಿದ್ದೀನಿ ಅಂತ ಅನ್ನಿಸ್ತಾ ಇದೆ. ನಿಮಗೆ ಹೇಗೆ ಅನಿಸುತ್ತೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಮತ್ತು ಡೋರಾಗೂ ಸಹಿತ ಇವತ್ತು ಜುಟ್ಟು ಹಾಕ್ತೀನಿ, ವೆಯ್ಟ್ ಮಾಡ್ತಾ ಇರಿ. ಜುಟ್ಟು ಹಾಕಿ ಅವಳಿಗೂ ಫ್ರಾಕ್ ಹಾಕಿ ಎಲ್ಲ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟಿಗೂ ಸ್ವಲ್ಪ ಟ್ರೆಡಿಷನಲ್ ಡ್ರೆಸ್ ಥರ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಏನೆಲ್ಲ ಆಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗಿ. ಇನ್ನೂ ರೆಡಿ ಆಗಿಲ್ಲ, ಪಾಪು ಮಲ್ಕೊಂಡಿದ್ಲು. ನಾನು ಅದಕ್ಕೆ ಯಾವುದೂ ರೆಡಿಮೇಡ್ ಇಲ್ಲ ನಮ್ಮ ಡೋರಾಗೆ. ಡೋರಾ ಇವಾಗ ಎದ್ದಿದ್ದಾಳೆ, ಜಸ್ಟ್ ಇವಾಗ ಎದ್ದಿದ್ದಾಳಲ್ವಾ, ಸ್ವಲ್ಪ ಅವಳಿಗೆಲ್ಲ ರೆಡಿ ಮಾಡ್ತೀನಿ. ಒಂದು ಜುಟ್ಟು ಹಾಕ್ತೀನಿ ಫ್ರೆಂಡ್ಸ್. ಹಬ್ಬ ಅಲ್ವಾ, ಸ್ವಲ್ಪ ಜುಟ್ಟು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಕಾಣ್ತಾಳೆ ಅಂತ ಅಷ್ಟೇ. ಓಕೆನಾ? ಬನ್ನಿ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ಏನೆಲ್ಲ ಆಗುತ್ತೆ ಅಂತ ವಿಡಿಯೋದಲ್ಲಿ ನೋಡ್ಕೊಂಬನ್ನಿ.
ಇವಾಗ ಫಸ್ಟಿಗೆ ಬಂದು ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ನೈಟ್ ಆಗ್ತಾ ಬರ್ತಾ ಇದೆ. ಬೆಳಗ್ಗೆಯಿಂದ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಸ್ವಲ್ಪ ಇವಾಗ ರಂಗೋಲಿ ಹಾಕಿದ್ದೀನಿ ನೋಡಿ. ಈ ರೀತಿಯಾಗಿ ಸಿಂಪಲಾಗಿ ಡಿಸೈನ್ ಮಾಡಿದ್ದೀನಿ. ರಂಗೋಲಿ ಹೇಗೆ ಕಾಣ್ತಾ ಇದೆ ನನಗೆ ಅಷ್ಟೊಂದಾಗಿ ನಿಜ ಹೇಳ್ಬೇಕಂದ್ರೆ ರಂಗೋಲಿ ಬಿಡಿಸೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಅಲ್ಲಿ ಇಲ್ಲಿ ನೋಡ್ಕೊಂಡು ಬಿಡಿಸ್ತೀನಿ, ಓನಾಗಂತೂ ಬಿಡಿಸೋದಕ್ಕೆ ಬರೋದಿಲ್ಲ. ಕಡಲೆಕಾಯಿ, ಅವರೆಕಾಯಿ, ಗೆಣಸು ಮೂರನ್ನು ಬೇಯಿಸೋದಕ್ಕೆ ಇಡಬೇಕು. ಎಲ್ಲ ರಂಗ ವಾಶ್ ಮಾಡಿಕೊಡ್ತಾ ಇದ್ದಾರೆ. ನನಗೆ ವಾಶ್ ಮಾಡೋದು ಇವೆಲ್ಲ ತೊಳೆಯೋದು ಅಂದರೆ ಆಗೋದಿಲ್ಲ. ಅದಕ್ಕೆ ಅಂತ ಹೇಳ್ಬಿಟ್ಟು ರಂಗ ಎಲ್ಲ ವಾಶ್ ಮಾಡಿಕೊಡ್ತಾ ಇದ್ದಾರೆ. ಎಲ್ಲ ಕುಕ್ಕರ್ಗೆ ಹಾಕಿ ಕೂಗ್ಸಿದ್ರೆ ಅಷ್ಟೊತ್ತಿಗೆ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಬೋದು ಅಂತ ಬೇಯಿಸ್ತಾ ಇದ್ದೀವಿ. ಫಸ್ಟಿಗೆ ಇಲ್ಲಿ ಪೂಜೆ ಇನ್ನೂ ಮಾಡಿಲ್ಲ. ಫಸ್ಟಿಗೆ ಬೇಯಿಸ್ಕೊಬಿಟ್ರೆ ಆಮೇಲೆ ರೆಡಿ ಮಾಡೋ ಅಷ್ಟೊತ್ತಿಗೆ ಎಲ್ಲ ರೆಡಿ ಆಗುತ್ತೆ ಅಲ್ವಾ. ಗೆಣಸು ನೋಡಿ ಈ ರೀತಿಯಾಗಿದೆ, ಗೆಣಸೆಲ್ಲ ಚೆನ್ನಾಗಿದೆ.
ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನೇ ಸಿಂಪಲಾಗಿ ಸ್ನಾನ ಎಲ್ಲ ಮಾಡಿ ಸ್ಯಾರಿ ಉಟ್ಕೊಂಡು ಸಿಂಪಲಾಗಿ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿಯಾಗಿ ಪೂಜೆ ಮಾಡ್ತೀವಿ ಮತ್ತು ನಮ್ಮನೆ ಹಬ್ಬ ಯಾವ ರೀತಿಯಾಗಿ ಆಚರಣೆ ಮಾಡ್ತೀವಿ ಅಂತ. ನಾವೇನು ಜಾಸ್ತಿ ಏನು ಒಬ್ಬೊಬ್ಬರು ತುಂಬ ಚೆನ್ನಾಗಿ ಮಾಡ್ತಾರೆ, ಪೊಂಗಲ್ ಅಂತ ಮಾಡ್ತಾರೆ ನೋಡಿ. ಅದೇ ಫ್ರೆಂಡ್ಸ್, ಆ ಕೇರಳ ಸೈಡು ಮತ್ತು ತಮಿಳ್ನಾಡು ಸೈಡು, ಆಂಧ್ರ ಸೈಡು ಕೆಲವೊಬ್ಬರು ಮಾಡ್ತಾರೆ. ತಮಿಳ್ನಾಡು ಸೈಡು ಮತ್ತು ಕೇರಳ ಸೈಡ್ ಸ್ವಲ್ಪ ಜಾಸ್ತಿ ಮಾಡ್ಬೋದು ಅಂತ ಅಂದ್ಕೊಳ್ತೀನಿ. ಅದೇ ಹೊರಗಡೆ ಪಾತ್ರೆ ಎಲ್ಲ ಇಕ್ಕಿ ಕಬ್ಬೆಲ್ಲ ಡಿಸೈನ್ ಮಾಡಿ ಪೊಂಗಲ್ ಮಾಡಿ ಮಡ್ಕೆಲಿ ಪೊಂಗಲ್ ಮಾಡ್ತಾರಲ್ವ, ನೋಡೋದಕ್ಕೆ ಒಂಥರ ಪುಟ್ಟ ಪುಟಾಣಿ ಮಕ್ಕಳೆಲ್ಲ ಓಡಾಡ್ತಿರ್ತಾರೆ, ಅದೆಲ್ಲ ನೋಡೋದಕ್ಕೆ ಖುಷಿ ಆಗುತ್ತೆ. ನಮ್ಮನೇಲಿ ನಾವು ಈ ರೀತಿಯಾಗಿ ತುಂಬ ಸಿಂಪಲಾಗಿ ಮಾಡ್ತೀವಿ. ಕರ್ನಾಟಕದಲ್ಲೂ ಮಾಡ್ಬೋದು, ಆದರೆ ನಾವು ಜಾಸ್ತಿ ಗ್ರ್ಯಾಂಡಾಗಿ ಈ ಹಬ್ಬ ಆಚರಣೆ ಮಾಡೋದಿಲ್ಲ. ಕಬ್ಬನ್ನು ನೋಡಿ ಡಿಸೈನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ರಂಗ ಐಡಿಯಾ ಮಾಡಿ ಎಲ್ಲ ಇದು ಮಾಡ್ತಾಯಿದ್ದೀವಿ. ಈ ಥರ ಡಿಸೈನ್ ಮಾಡ್ತಾರಲ್ವ, ದೊಡ್ಡ ದೊಡ್ಡದು ಇಡ್ತಾರೆ, ನಾವು ಚಿಕ್ಕದೇ ಕಟ್ ಮಾಡಿ ಒಂದು ಕಟ್ ಮಾಡಿಸ್ಕೊಂಡು ಬಂದಿದ್ವಿ. ಅದನ್ನೇ ಸ್ವಲ್ಪ ಡಿಸೈನಾಗಿ ಇಡೋಣ ಅಂತ ಡಿಸೈನಾಗಿ ಇಡ್ತಾಯಿದ್ದೀವಿ. ರಂಗ ಎಲ್ಲ ಪಾಪ ಎಲ್ಪ್ ಮಾಡ್ತಾಯಿದ್ದಾನೆ, ಏನೇ ಹೇಳಿದ್ರು ಅದೊಂದು ಎಲ್ಪ್ ಮಾಡ್ತಾನೆ ಅಲ್ವಾ, ಅದೊಂದೇ ಖುಷಿ ಆಗುತ್ತೆ. ಬೇಗ ಬೇಗ ನಮ್ಮ ಇವಳು ಮಲ್ಕೊಂಡ್ಬಿಟ್ಟಿದ್ದಾಳೆ ಫ್ರೆಂಡ್ಸ್, ನಮ್ಮ ಡೋರ ಮಲ್ಕೊಂಡಿದ್ದಾಳೆ. ಡೋರ ಮಲ್ಕೊಳ್ಳೋ ಟೈಮಿಗೆ ನಾನು ಇದೆಲ್ಲ ಮಾಡ್ಕೊಳ್ಬೇಕಾಗುತ್ತೆ. ಫೈನಲಾಗಿ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲಾಗಿ. ಇದು ಹೊರಗಡೆಯಿಂದ ತರಿಸಿದ್ದು, ಇದು ಎಳ್ಳು ಬೆಲ್ಲ ಅದೆಲ್ಲ ಹೊರಗಡೆಯಿಂದ ತರಿಸಿರೋದು. ನಮ್ಮ ಯಶಿಕಾ ಔಟ್ಫಿಟ್ ಈ ರೀತಿಯಾಗಿದೆ. ಮತ್ತು ರಂಗದು ವೈಟ್ ಪಂಚೆ, ವೈಟು ಶರ್ಟು, ವೈಟ್ ಟವಲೆಲ್ಲ ಹಾಕ್ಕೊಂಡಿದ್ದಾರೆ. ಎಲ್ಲ ಅವರೇ ಎತ್ಕೊಡ್ತಾ ಇದ್ದಾರೆ. ತುಂಬ ಸುಡ್ತಿತ್ತು ಅಲ್ವಾ, ಬಿಡಮ್ಮ ನಾನೇ ಎತ್ತಿಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಟ್ಕೊಡ್ತಾ ಇದ್ದಾರೆ. ಕಡಲೆಕಾಯಿ ಅವರೆಕಾಯಿ ಎರಡು ಒಂದಕ್ಕೆ ಹಾಕಿದ್ವಿ, ಗೆಣಸು ಒಂದಕ್ಕೆ ಹಾಕಿದ್ವಿ. ಚೆನ್ನಾಗಿತ್ತು ಒಂಥರ. ಕಡಲೆಕಾಯಿ ಅವರೆಕಾಯಿ ಜಾಸ್ತಿ ಬೇಯುತ್ತೆ ಅಲ್ವಾ, ಗೆಣಸು ಸ್ವಲ್ಪ ಕಡಿಮೆ ಅಂತ ಹೇಳ್ಬಿಟ್ಟು ಎಲ್ಲ ಸಪ್ರೇಟಾಗಿ ಹಾಕಿದ್ವಿ. ಇದೊಂದು ಎರಡನ್ನೂ ಒಟ್ಟಿಗೆ ಹಾಕಿ ಬೇಯಿಸಿದ್ವಿ ಫ್ರೆಂಡ್ಸ್. ಎಲ್ಲ ಚೆನ್ನಾಗಿ ಬೆಂದ್ಕೊಂಡ್ಬಿಟ್ಟಿದೆ. ಅದು ನೋಡ್ತಾ ಇದ್ದರೆ ಯಾವಾಗ ತಿಂದ್ಬಿಡೋಣ ಅಂತ ಅನಿಸುತ್ತಲ್ವ, ಒಂಥರ ಚೆನ್ನಾಗಿರುತ್ತೆ ಈ ಟೈಮಲ್ಲಿ. ನೀವು ಯಾವ ರೀತಿ ಹಬ್ಬ ಆಚರಣೆ ಮಾಡ್ತೀರಾ ಅಂತ ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡೋದಕ್ಕೆ ಇಟ್ಟಿದ್ದೀವಿ. ನಮ್ಮ ಡೋರನ್ನು ಸಹಿತ ಎದ್ದಿದ್ದಾಳೆ. ಡೋರನ ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಆ ಡೋರ ಔಟ್ಫಿಟ್ ನೋಡಿದ್ದೀರಾ, ಎಷ್ಟು ಕ್ಯೂಟಾಗಿದೆ ಗೊತ್ತಾ. ಮತ್ತು ಜುಟ್ಟೆಲ್ಲ ಹಾಕ್ಕೊಂಡಿದ್ದಾಳೆ. ನಾನೇ ಜುಟ್ಟು ಹಾಕಿರೋದು ತೋರಿಸ್ತೀನಿ ನಿಮಗೆ. ಇವಾಗ ಫೈನಲಾಗಿ ಪೂಜೆ ನಡೀತಾ ಇದೆ. ಆಲ್ಮೋಸ್ಟು ಒಂದು 7 o'clock ಆಗಿರ್ಬೇಕೇನೋ, ಸ್ವಲ್ಪ ಲೇಟ್ ಆಯಿತು ಇವತ್ತು. ಬೆಳಗ್ಗೆಯಿಂದ ಮಕ್ಕಳೆಲ್ಲ ನೋಡ್ಕೊಳ್ಳೋದು, ಸ್ವಲ್ಪ ಪಾಪು ಬಟ್ಟೆ ಎಲ್ಲ ಇತ್ತು ವಾಶ್ ಮಾಡೋದು, ಅದೆಲ್ಲ ವಾಶ್ ಮಾಡಿ ಮನೆ ಫುಲ್ಲು ಕ್ಲೀನ್ ಮಾಡಿದ್ದೀನಿ ಫ್ರೆಂಡ್ಸ್. ಒಂಚೂರು ಬಿಟ್ಟಿಲ್ಲ ಮನೆ, ಅಡುಗೆ ಮನೆ, ಬಾಕ್ಸು ಅದೆಲ್ಲ ಫುಲ್ಲು ಕ್ಲೀನ್ ಮಾಡೋ ಹೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಅದು ನಮ್ಮ ಡೋರ ಅವಾಗವಾಗ ನನ್ನ ಕೇಳ್ತಾ ಇರ್ತಾಳೆ, ಅದು ಬೇರೆ ತೊಂದರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನಿಧಾನಕ್ಕಾದರೂ ಪರವಾಗಿಲ್ಲ ಅಂತ ಹೇಳಿ ನಾನು ಇಲ್ಲಿ ಸಿಂಪಲಾಗೆ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ಆ ಸ್ಯಾರಿ ಹೇಗೆ ಕಾಣ್ತಾ ಇದೆ, ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಸಾಫ್ಟಾಗಿದೆ. ಎಲ್ಲಾದರೂ ಟೆಂಪಲ್ಗೆ ಹೋಗ್ಬೇಕಾದ್ರೆ ಒಂದು ಸಿಂಪಲಾಗಿರೋ ಫಂಕ್ಷನ್ಗೆಲ್ಲ ಹಾಕ್ಕೊಂಡು ಹೋಗ್ಬೋದು. ತುಂಬ ಕ್ಯೂಟಾಗಿ ಕಾಣ್ತೀವಿ ಅಲ್ವಾ. ಸಿಂಪಲಾಗೆ ಬ್ಲೌಸನ್ನು ಸ್ಟಿಚಿಂಗ್ ಮಾಡಿಸ್ಕೊಂಡಿದ್ದೀನಿ. ಏನು ನಾನು ಏನು ಹಾಕಿಸ್ಕೊಂಡಿಲ್ಲ, ಡಿಸೈನ್ ಏನು ಹಾಕಿಸ್ಕೊಂಡಿಲ್ಲ. ಅದೇ ಚೆನ್ನಾಗಿ ಕಾಣುತ್ತೆ ಸಿಂಪಲಾಗೆ ಈ ಒಂದು ಸ್ಯಾರಿಗೆ ಅಂತ ಹೇಳ್ಬಿಟ್ಟು ಐಡಿಯಾ ಮಾಡಿ ಸಿಂಪಲಾಗೆ ಸ್ಟಿಚಿಂಗ್ ಮಾಡಿಸ್ಕೊಂಡಿದ್ದೀನಿ.
ನೋಡಿ, ನಮ್ಮ ಯಶಿಕಾ ಪೂಜೆ ಮಾಡ್ತಾಳಂತೆ. ನಾವು ಏನು ಮಾಡ್ತೀವಿ ಅದನ್ನು ಯಶಿಕಾ ಮಾಡಬೇಕು ಫ್ರೆಂಡ್ಸ್. ಅವಳಂತೂ ತುಂಬ ತರಲೆ ಆಗಿಬಿಟ್ಟಿದ್ದಾಳೆ. ಆಮೇಲೆ ಅಪ್ಪ ತಗೋ, ನಂದು ಮುಗೀತು, ನಿಂದು ಮಾಡು ಅಮ್ಮ ಅಪ್ಪ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಸ್ತಾ ಇದ್ಲು ಅವ್ರ ಅಪ್ಪನ ಕೈಲೂ. ಆಯ್ತಮ್ಮ ಅಂತ ಹೇಳ್ಬಿಟ್ಟು ಅವರು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಡೋರಾ ಮತ್ತೆ ಎದ್ದಿದ್ಲ ಫ್ರೆಂಡ್ಸ್, ಮತ್ತೆ ಮಲ್ಕೊಂಡ್ಲು. ಅದಕ್ಕೆ ಬಾಗ್ಲು ಹಾಕಿದ್ವಿ, ಸ್ವಲ್ಪ ಹೋಗಿ ನೋಡ್ಕೊಂಬರ್ತಿದ್ವಿ. ಸ್ವಲ್ಪ ಸಾಂಗ್ ಹಾಕಿದ್ವಿ ಅಲ್ವಾ ದೇವ್ರ ಗೂಡು ಹತ್ರ, ಅದಕ್ಕೆ ಸ್ವಲ್ಪ ಅವಳಿಗೆ ಎದ್ದೊಳ್ತಾಳೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಡೋರನ್ನು ಕ್ಲೋಸ್ ಮಾಡಿದ್ವಿ. ಬನ್ನಿ, ನನ್ನ ತಮ್ಮ ಎಲ್ಲ ಕೂತಿದ್ದಾನೆ, ವೆಯ್ಟ್ ಮಾಡ್ತಾ ಇದ್ದಾನೆ ಅವನು, ಏನೇನು ಮಾಡಿದ್ದಾರೆ ಏನು ಅಂತ. ಏನು ಜಾಸ್ತಿ ಸ್ವೀಟ್ ಅಂತೂ ಮಾಡೇ ಇಲ್ಲ ಫ್ರೆಂಡ್ಸ್. ಸ್ವೀಟು, ಬಜ್ಜಿ, ವಡೆ ಅದು ಯಾವುದು ಏನೂ ಮಾಡಿಲ್ಲ. ತುಂಬ ಅಂದರೆ ತುಂಬ ಕೆಲಸ ಇತ್ತು. ಅಲ್ಲೇ ಒಂದು 0.75% ನನಗೆ ಶಕ್ತಿನೂ ಹೋಗ್ಬಿಟ್ಟಿತ್ತು. ಏನು ಬೇಡ, ಕಡಲೆಕಾಯಿ ಮತ್ತು ಗೆಣಸು ಅದೆಲ್ಲ ಇರುತ್ತೆ ಅಲ್ವಾ, ಅದೇ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡೋದಕ್ಕೆ ಹೋಗಲಿಲ್ಲ. ಏನೋ ಸಾಕಾಗುತ್ತೆ ಅಂತ ಸ್ವಲ್ಪ ಸಿಂಪಲಾಗಿ ಅದನ್ನೇ ತಿನ್ಕೊಂಬಿಡೋಣ ಅಂತ. ಆ ಗೆಣಸಿಗೆ ಕಾಯಿ ರಸ ಮಾಡ್ತೀನಿ ಫ್ರೆಂಡ್ಸ್. ಮುಂದೆ ನೋಡ್ತಾ ಹೋಗಿ ಅದನ್ನು ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ರುಚಿನೇ ಬೇರೆ. ಒಬ್ಬೊಬ್ಬರು ಗೆಣಸು ಹಾಗೆ ತಿಂತಾರೆ, ಇದು ರಂಗರ ಮನೇಲಿ ಮಾಡ್ತಾರೆ. ನಾವು ಮುಂಚೆ ಗೆಣಸು ಹಾಗೆ ತಿಂತಾಯಿದ್ದು, ಆದರೆ ಸ್ವಲ್ಪ ರಂಗರ ಮನೆ ಸೈಡು ಚೆನ್ನಾಗಿ ಮಾಡ್ತಾರೆ. ಗೆಣಸು ಸಿಪ್ಪೆ ತೆಗೆದ್ಬಿಟ್ಟು ಕಾಯಿ ರಸ ಹಾಕ್ಕೊಂಡು ಕಿವುಚ್ಕೊಂಡು ತಿಂತಾಯಿದ್ರೆ ಆಹಾ, ಒಳ್ಳೆ ಒಬ್ಬಟ್ಟು ತಿಂದಂಗೆ ಆಗುತ್ತೆ ಗೊತ್ತಾ. ತಿಂದಿಲ್ಲ ಅಂತಂದರೆ ಟ್ರೈ ಮಾಡಿ ಒಂದು ಸರಿನಾದರೂ. ಬನ್ನಿ, ನಮ್ಮದು ಪೂಜೆ ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ತುಂಬ ಸಿಂಪಲಾಗಿ ಮಾಡಿದ್ದೀನಿ. ದೇವ್ರ ಪ್ರಸಾದಕ್ಕೆ ಬಂದು ಹಾಲು, ಮೊಸರು, ಅವಲಕ್ಕಿ, ಸ್ವಲ್ಪ ಬೆಲ್ಲ ಇಟ್ಟಿದ್ದೆ. ಇಲ್ಲಿಗೆ ಕಡಲೆಕಾಯಿ ಮತ್ತು ಅವರೆಕಾಯಿ, ಗೆಣಸು, ಕಾಯಿ ಹೊಡೆದಿದ್ದೀವಿ. ಮತ್ತು ಕಬ್ಬು ಡಿಸೈನ್ ಮಾಡಿ ಕಬ್ಬು ಇಟ್ಟಿದ್ದೀವಿ. ಏನೋ ಒಂದು ಮಾಡಿದ್ದಾನೆ ಪಾಪ ರಂಗ, ಚೆನ್ನಾಗಿ ಮಾಡಿದ್ದಾನೆ. ಅದು ಸ್ವಲ್ಪ ಮುಟ್ಟಿದ್ರು ಸಹಿತ ಹಿಂಗೆ ಬಿದ್ದೋಗ್ಬಿಡುತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಟೈಲ್ಸ್ ಅಲ್ವಾ, ಅದು ನಿಂತ್ಕೋತಾನೆ ಇಲ್ಲ. ಹಾಗೆ ಒಂದು ಫೋಟೋ ತೆಗಿ ಅಂತ ರಂಗನ ತಲೆ ತಿಂತಾಯಿದ್ದೆ. ರಂಗ ಸರಿ ತೆಗಿತೀನಿ, ಅಯ್ಯೋ ಚೆನ್ನಾಗಿ ಬರ್ತಾಯಿಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾ ಇದ್ದೆ. ಏ ನಾನು ಚೆನ್ನಾಗಿ ತೆಗಿ ಫೋಟೋ ಅಂತ ಹೇಳ್ತಾ ಇದ್ದೆ. ಹಾಗೆ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ ನಮ್ಮ ಯಶಿಕನ ಜೊತೆನೂ. ಡೋರ ನೋಡಿ ಫ್ರೆಂಡ್ಸ್, ಆ ಫೈನಲ್ ಆಗಿ ಡೋರ ತೋರಿಸ್ತಾ ಇದ್ದೀನಿ. <laughs> ರಂಗ ನೋಡಿ ಜುಟ್ಟು ಇಟ್ಕೊಂಡು ತೋರ್ತಾ ಇದ್ದಾನೆ ನೋಡಿ ಜುಟ್ಟು ಅಂತ. ಅವಳಿಗಂತೂ ಈ ಥರದ್ದು ಫ್ರಾಕ್ಸ್ ಎಲ್ಲ ಹಾಕಿದರೆ ಇಷ್ಟ ಆಗೋದಿಲ್ಲ. ಮತ್ತು ನಾನು ಸ್ಯಾರಿ ಹಾಕ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ನೀವು ನಂಬ್ತೀರೋ ಬಿಡ್ತೀರೋ, ಫೀಡಿಂಗ್ ಮಾಡ್ಸೋಕೆ ಹೋದರೆ ಫೀಡಿಂಗ್ ಹಾಲೇ ಕುಡಿತಾ ಇಲ್ಲ ಮಗು, ಅಳ್ತಾ ಇದ್ಲು. ಹಾಲು ಕುಡಿಯೋದಕ್ಕೆ ಸ್ವಲ್ಪ ಭಯ ಪಟ್ಕೊಳ್ತಾ ಇದ್ಲು. ನಾನು ಡೈಲಿ ಸ್ಯಾರಿ ಹಾಕೊಳ್ಳೋದಿಲ್ವಲ್ಲ, ಆಲ್ಮೋಸ್ಟ್ ಒಂದು 2 ತಿಂಗಳಿಂದೆ ಹಾಕ್ಕೊಂಡಿದ್ದೆ. ಪಾಪ ಆ ಪುಟಾಣಿ ಮಗುಗೆ ಎಲ್ಲಿ ಗ್ಯಾಪ್ ನಡೀತೆ ಅಲ್ವಾ, ನೋಡಿ ಹೆಂಗೆ ಕ್ಯೂಟಾಗಿ ನೋಡ್ತಾ ಇದ್ದಾಳೆ ಅಂತ. ಬನ್ನಿ, ಇವಾಗ ಕಾಯಿ ರಸ ಮಾಡಿದ್ದೀನಿ. ಇದಕ್ಕೆ ಗೆಣಸಿ ಕಾಯಿ ರಸ ಮಾಡಿದ್ದೀನಿ. ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಗೆಣಸು ಇದು ಮಾಡ್ಕೊಂಡು ತಿನ್ನೋದು ಅಂತ. ಕಾಯಿ ರಸ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ, ಒಂದೋಳು ಕಾಯನ್ನು ತುರಿದಿಟ್ಕೊಂಡಿದ್ದೆ. ಅದಕ್ಕೆ ಗೆಜ್ಜಿಟ್ಕೊಂಡಿರುವಂಥ ಬೆಲ್ಲ ಹಾಕ್ಕೊಂಡಿದ್ದೆ ರುಚಿಗೆ ತಕ್ಕಷ್ಟು. ಒಂದೋಳಿಗೆ ಒಂದು ಅಚ್ಚಷ್ಟು ಹಾಕ್ಕೊಂಡಿದ್ದೀನಿ. ಒಂದು 3ರಿಂದ 4 ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕಾಗುತ್ತೆ. ಅದೇ ಕಾಯಿ ಹಾಲಾಗುತ್ತೆ. ಕಾಯಿ ಹಾಲು, ಕಾಯಿ ರಸ ಏನು ಬೇಕಾದ್ರೂ ಕರಿಬೋದು. ಗೆಣಸು ಸಿಪ್ಪೆ ಸುಲಿದ್ಬಿಟ್ಟು ಗೆಣಸನ್ನು ನೀಟಾಗಿ ಈ ರೀತಿ ಕಿವುಚ್ಕೊಂಡಿದ್ದೀನಿ. ಅದ್ರ ಮೇಲೆ ಕಾಯಿ ರಸ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಒಬ್ಬಟ್ಟು ಒಬ್ಬಟ್ಟು ಥರ ಇರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ ಮಾತ್ರ. ಒಂದ್ಸರಿ ಟ್ರೈ ಮಾಡಿರಿ, ಟ್ರೈ ಮಾಡಿಲ್ಲ ಅಂತಂದರೆ. ಮತ್ತು ಯಾರೆಲ್ಲ ಈ ರೀತಿಯಾಗಿ ಕಿವುಚ್ಕೊಂಡು ತಿಂತೀರಾ ಕಾಯಿ ರಸದ ಜೊತೆಗೆ ಅಂತ ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೋಡಿ ನಮ್ಮ ಡೋರಾ ಏನು ಮಾಡ್ತಾ ಇದ್ದಾಳೆ ಅಂತ. ನಾನು ಡ್ರೆಸ್ ಬಿಚ್ಬಿಟ್ಟೆ ಫ್ರೆಂಡ್ಸ್, ಅವಳಿಗೆ ಫೀಡಿಂಗ್ ಮಾಡ್ಸೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಡ್ರೆಸ್ಸನ್ನು ಬಿಚ್ಬಿಟ್ಟೆ. ಅವಳು ಅಳ್ತಿದ್ಲು, ಹಾಲೇ ಕುಡಿತಾ ಇರಲಿಲ್ಲ. ಮತ್ತು ಯಾಕೆ ಬೇಕು ಅಂತ ಭಯ ಆಗಿ ನಾನೇ ಡ್ರೆಸ್ ಬಿಚ್ಚಿ ಪೊಂಗಲ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದು 8:30 ಆಗ್ತಾ ಬರ್ತಾಯಿದೆ. ಪೊಂಗಲೇನು ಮಾಡಿರಲಿಲ್ಲ, ಕಡಲೆಕಾಯಿ ಎಲ್ಲ ಅದೇ ತಿಂದಿದ್ವಿ ಅಲ್ವಾ, ಎಲ್ಲ ಅರ್ಧ ಹೊಟ್ಟೆ ತುಂಬಿತ್ತು ಅಂತ ಹೇಳ್ಬಿಟ್ಟು ನಾನು ಇವಾಗ ಲಾಸ್ಟಿಗೆ ಸ್ವಲ್ಪ ಲೈಟಾಗಿ ಊಟ ಮಾಡ್ಕೊಂಬಿಡೋಣ ಅಂತ ಏನೇನೋ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಇದು ಪಲ್ಯ ಮಾಡೋಣ, ಅನ್ನ ಸಾಂಬಾರು, ತಿಳಿ ಸಾಂಬಾರು ಮತ್ತು ವಡೆ, ಇಲ್ಲ ಅಂತಂದರೆ ಬೋಂಡ ಹಪ್ಳ ಎಲ್ಲ ಕರಿಯೋಣ ಅಂತ ಅಂದ್ಕೊಂಡೆ. ಅದು ಯಾವುದೋ ಐಡಿಯಾ ಆಗಲಿಲ್ಲ, ಸಕ್ಸಸ್ ಆಗಲಿಲ್ಲ. ಹೋಗಲಿ ಬಿಡು, ನನಗೆ ಫುಲ್ಲು ಟಯರ್ಡ್ ಆಗಿತ್ತಲ್ವ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಪೊಂಗಲ್ಲು, ಇವತ್ತು ಪೊಂಗಲ್ಲೇ ಶ್ರೇಷ್ಠ ಅಂತ ಹೇಳ್ಬಿಟ್ಟು ಪೊಂಗಲನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಶುಂಠಿ, ಸ್ವಲ್ಪ ಈರುಳ್ಳಿ ಅದೆಲ್ಲ ಗೆಜ್ಜೆ ಹಾಕ್ಕೊಂಡಿದ್ದೆ, ಶುಂಠಿ ಮತ್ತು ಬೆಳ್ಳುಳ್ಳಿನ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಪೊಂಗಲ್ ಬೇಯೋದಕ್ಕೆ ಸ್ವಲ್ಪ ತೊಗರಿಬೇಳೆ, ಹೆಸರುಬೇಳೆ, ಅಕ್ಕಿ ಎಲ್ಲ ಮೂರನ್ನು ಸಹಿತ ಹಾಕಿ ಚೆನ್ನಾಗಿ ನೀರು ಹಾಕಿ ಬೇಯಿಸಿಟ್ಕೊಂಡಿದ್ದೆ. ಫೈನಲಾಗಿ ಪೊಂಗಲ್ ರೆಡಿಯಾಗಿದೆ ನೋಡಿ. ಪೊಂಗಲ್ ರೆಸಿಪಿ ತೋರಿಸಿದ್ದೀನಿ ಆಲ್ಮೋಸ್ಟು, ನಾನು ಇವಾಗ ಏನು ತೋರ್ಸೋದಕ್ಕೆ ಹೋಗೋದಿಲ್ಲ, ಅದಕ್ಕೆ ಸಿಂಪಲಾಗಿ ಮೇಲೆ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ತುಂಬ ಬೇಗ ಅಡುಗೆ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ ಅಲ್ವಾ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಆ ಕಾಳು ಮೆಣ್ಸು ಫ್ಲೇವರ್ ಆಗಿರ್ಬೋದು, ಕೊತ್ತಂಬರಿ ಜಾಸ್ತಿ ಹಾಕಿದ್ದೆ, ಒಣಮೆಣ್ಸಿನ್ಕಾಯಿ ಫ್ಲೇವರ್, ಆಹಾ ಒಣಮೆಣ್ಸಿನ್ಕಾಯಿ ಅದ್ರ ಜೊತೆಗೆ ಕಿವುಚ್ಕೊಂಡು ತಿಂತಾಯಿದ್ದರೆ ಅದ್ರ ಮಜಾನೇ ಬೇರೆ ಬಿಡಿ. ಚೆನ್ನಾಗಿತ್ತು ಅಂತ ಟೇಸ್ಟಿಯಾಗಿ ಫಸ್ಟ್ ಟೈಮ್ ಮಾಡಿದ್ದು. ಹುಣ್ಸೆಹಣ್ಣಿನ ರಸ ಬಿಟ್ಟಿದ್ದೆ, ನಿಂಬೆಹಣ್ಣಿನ ರಸ ಹಾಕಬೇಕಿತ್ತು ಸ್ವಲ್ಪ. ಊರಿಂದ ನಮ್ಮತ್ತೆ ಹುಣ್ಸೆಕಾಯಿ ಕೊಟ್ಟು ಕಳಿಸಿರಲ್ವ, ಅದ್ರ ಕಾಯ್ದು ರಸ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಂಬೆಹಣ್ಣಿಗಿಂತ ಹುಣ್ಸೆಕಾಯಿ ರಸ ಬಿಡಬೇಕು, ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಆಹಾ ಸಖತ್ತಾಗಿರುತ್ತೆ. ಎಲ್ಲರೂ ಖಾಲಿ ಮಾಡಿದ್ದಾಯಿತು ಊಟ. ನಾನು ಅಲ್ಲಿ ಇನ್ನೂ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಇನ್ನೂ ಬೇಯೋದಕ್ಕೆ ಇಟ್ಟಿದ್ದೀನಿ. ಪಾತ್ರೆ ಎಲ್ಲ ತೊಳೆದು ವಾಶ್ ಮಾಡಿಟ್ಟಿದ್ದ, ಅದನ್ನೆಲ್ಲ ಕೆಳಗೆ ಇತ್ತು ಅಂತ ಹೇಳ್ಬಿಟ್ಟು ಅವಳು ನೀಟಾಗಿ ಅಡುಗೆ ಮಾಡ್ತಾಯಿದ್ದಾಳೆ. ಅಮ್ಮ ನಾನು ಪೊಂಗಲ್ ಮಾಡ್ತಾಯಿದ್ದೀನಿ ನೋಡು ಅಂತ ಹೇಳ್ಬಿಟ್ಟು ಏನೇನೋ ಮಾತಾಡ್ತಾಯಿದ್ಲು. ಪೊಂಗಲ್ ಮಾಡ್ತಾಯಿದ್ದಾಳಂತೆ ನೋಡಿ. ಅವಳಿಗೆ ವಿಡಿಯೋ ಮಾಡ್ತಿರೋದು ಗೊತ್ತಿಲ್ಲ, ಇವಾಗ ನೋಡ್ತಾಳೆ ಅವಳು. ನೋಡ್ಬಿಟ್ಟು ನಾಚ್ಕೊಂಡು ಬಂದಳು. ಸರಿ ಬಿಡಮ್ಮ ಬೇಡ ತೆಗಿಯಲ್ಲ ಅಂತ ಹೇಳಿದ್ಕೆ, ಅಮ್ಮ ಬೇಜಾರಾಗಬೇಡ ತೆಗಿ ಪ್ಲೀಸ್ ಅಂತ ಹೇಳ್ಬಿಟ್ಟು ಪಾಪ ಇದು ಮಾಡ್ತಾಯಿದ್ಲು. ಅವಳು ಆಟ ಆಡ್ತಾಯಿದ್ಲು ನೋಡಿ. ಎಷ್ಟೊಂದು ಐಟಮ್ಸ್ ಎಲ್ಲ ಆ ಕಡೆ ಇನ್ನೂ ಜಾಸ್ತಿ ಇದೆ, ನಾನು ಯಾಕಾದ್ರು ಎತ್ತಿಟ್ನು ಅಂತ ಅನ್ನಿಸ್ಬಿಡ್ತು. ಮಕ್ಕಳಲ್ವ, ಹೊಡಿಯೋದಕ್ಕಾಗೋದಿಲ್ಲ ಬಿಡೋದಕ್ಕಾಗೋದಿಲ್ಲ ಅಂತ ಹಾಗೆ ಸುಮ್ಮನೆ ಬಿಟ್ಟಿದ್ದೀನಿ. ಎಷ್ಟು ಸಖತ್ತು ತರಲೆ ಫ್ರೆಂಡ್ಸ್, ಎಷ್ಟು ತರಲೆ ಅಂತಂದರೆ ನಮ್ಮ ಡೋರ ಇವಾಗ ಸೈಲೆಂಟು. ನಮ್ಮ ಡೋರ ಸೈಲೆಂಟ್ ಅಂತ ಅಂದ್ಕೊಳ್ತೀವಿ, ಅವಳು ಮುಂದೆ ಎಷ್ಟು ತರಲೆನೇನೋ ಗೊತ್ತಾಗೋದಿಲ್ಲ. ನಮ್ಮ ಯಶಿಕನೂ ಹಂಗೆ, ಅವಳು ಡೋರ ಥರ ಸೈಲೆಂಟ್ ಇರಲಿಲ್ಲ, ಮುಂಚೆಯಿಂದಲೂ ಸ್ವಲ್ಪ ರಗಡ್ಡು ಒಂಥರ ಇದು ರಫ್ ಆ್ಯಂಡ್ ಟಫ್ ಅನ್ಬೋದು. ಜಾಸ್ತಿ ಒಂಥರ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ಲು. ನಮ್ಮ ಡೋರನೇ ಆ್ಯಕ್ಟಿವ್ ಆಗಿದ್ದಾಳೆ, ಸ್ವಲ್ಪ ಸೈಲೆಂಟು ಮೆತ್ತನೆಳು ಆಯಿತಾ. ಮೆತ್ತ ಮೆತ್ತಗೆ ಮಾತಾಡೋದು, ಮೆತ್ತ ಮೆತ್ತಗೆ ಇದು ಮಾಡೋದು, ಸ್ಮೈಲ್ ಮಾಡೋದು, ನಿಧಾನಕ್ಕೆ ಸ್ಮೈಲ್ ಮಾಡೋದು, ಲೇಟೆಸ್ಟಾಗಿ ಸ್ಮೈಲ್ ಮಾಡೋದು, ಅದೆಲ್ಲ ಕ್ಯೂಟಾಗಿ ಸ್ಮೈಲ್ ಮಾಡ್ತಾ ಇರ್ತಾಳೆ. ಇವಾಗ ಅವಳನ್ನ ವಾಕಿಂಗ್ ಮಾಡಿಸ್ಬೇಕು ಫ್ರೆಂಡ್ಸ್. ಅವಳಿಗೆ ರಾಗಿ ಸರಿ ತಿನ್ನಿಸಿರ್ತೀವಿ ನಾವು.
ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ನಾನು ನೈಟೊತ್ತು ಪಾಪುಗೆ ರಾಗಿ ಸರಿ ತಿನ್ನಿಸ್ತೀನಿ ಅಂತ. ಅವಳಿಗೆ ವಾಕ್ ಮಾಡಿಸ್ಬೇಕು. ವಾಕ್ ಮಾಡಿಸೋದ್ರಿಂದ ಮಕ್ಕಳಿಗೆ ಡೈಜೆಷನ್ ಬೇಗ ಕ್ಲಿಯರ್ ಆಗಿ ಮಗು ಮತ್ತು ಫೀಡಿಂಗ್ ಮಾಡಿಸಿ ಮಲಗಿಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆವಾಗ ಮಕ್ಕಳು ಬೇಗ ಬೆಳವಣಿಗೆ ಜಾಸ್ತಿ ಆಗ್ತಾರೆ, ಆಯಿತಾ. ನೀವು ಸುಮ್ಮನೆ ರಾಗಿ ಸರಿ ಊಟ ಏನೇ ಫುಡ್ ತಿನ್ನಿಸಿದ ತಕ್ಷಣ ತೂಗಿ ತೂಗಿ ಮಲಗಿಸ್ಬಿಟ್ರೆ ಇಮಿಡಿಯೇಟಾಗಿ ವಾಮಿಟ್ ಮಾಡ್ಕೋತಾರೆ, ಜೀರ್ಣ ಆಗೋದಿಲ್ಲ. ನೈಟೆಲ್ಲ ಹೊಟ್ಟೆ ಉಬ್ಸ ಬರೋದು, ಹೊಟ್ಟೆ ನೋವು ಬರೋದು, ಏನೋ ಅವ್ರಿಗೆ ಸ್ವಲ್ಪ ಸೆಟ್ಟೇ ಆಗೋದಿಲ್ಲ. ಅದಕ್ಕೆ ಅಂತೇಳ್ಬಿಟ್ಟು ನಾನು ಕಂಪಲ್ಸರಿಯಾಗಿ ಒಳಗಡೆನೇ ವಾಕಿಂಗ್ ಮಾಡ್ತಾ ಇರ್ತೀನಿ. ಅವಳಿಗೆ ಖುಷಿ ಒಂಥರ ಹೊರಗಡೆ, ಅದು ಹೊರಗಡೆ ಬಂದು ವಾಕಿಂಗ್ ಮಾಡ್ತಾಯಿದ್ರೆ ಎಷ್ಟೊತ್ತು ಬೇಕಾದ್ರೂ ವಾಕಿಂಗ್ ಮಾಡಿಸಿ ಮಲ್ಕೊಳ್ಳೋವರೆಗೂ ನೀವು ಎತ್ಕೊಂಡು ಓಡಾಡ್ಸಿರೋ ಸಹಿತ ಓಡಾಡ್ಬಿಡ್ತಾಳೆ. ಇವಾಗ ವಾಕಿಂಗ್ ಎಲ್ಲ ಮಾಡಿಸಿದ್ದಾಯಿತು. ನಮ್ಮ ಡೋರಾಗೆ ಮಲಗಿಸಿದ್ದೀನಿ. ಮಲಗಿಸ್ಬೇಕಿನ್ನು ಮಲಗಿಸಿಲ್ಲ, ಸ್ವಲ್ಪ ಅವಳದು ಡ್ರೆಸ್ಸೆಲ್ಲ ಎಕ್ಸ್ಚೇಂಜ್ ಮಾಡಬೇಕು. ಈ ಡ್ರೆಸ್ಸಲ್ಲಂತೂ ಮಲ್ಕೊಳ್ಳೋದೇ ಇಲ್ಲ. ತುಂಬ ಸಾಫ್ಟ್ ಇದೆ ಫ್ರೆಂಡ್ಸ್, ಎಷ್ಟು ಸಾಫ್ಟ್ ಇದೆ ಅಂತ ಅಂದರೆ ತುಂಬ ಸಾಫ್ಟ್ ಇದೆ. ಆದರೆ ಸ್ವಲ್ಪ ಅವಳಿಗೆ ಸೆಟ್ ಆಗ್ತಾಯಿಲ್ಲ, ಇದೇನೋ ಒಂಥರ ಅಂತ ಅಂದ್ಕೊಂಡ್ಬಿಟ್ಟಿದ್ದಾಳೆ. ಬೇಡ ಅಂತ ಹೇಳ್ಬಿಟ್ಟು ನಾನೇ ಇವಾಗ ನೈಟ್ ಮಲಗಬೇಕಾದ್ರೆ ಸ್ವಲ್ಪ ಕಾಟನ್ ಥರದ್ದು ಬಟ್ಟೆ ಹಾಕೋಣ, ಹಂಗಾರೆ ಸ್ವಲ್ಪ ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ ಅಂತ ಕಾಟನ್ ಥರ ಬಟ್ಟೆ ಹಾಕ್ತಿದ್ದೀನಿ. ಜುಟ್ಟು ಹೇಗೆ ಕಾಣ್ತಾ ಇದೆ ಫ್ರೆಂಡ್ಸ್? ನಮ್ಮ ಡೋರದ್ದು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ನಿಮ್ಮ ಪಾಪಗೆ ಎಷ್ಟು ಮಂತು ಅಂತ ಕೇಳ್ತಾ ಇದ್ರಿ. ನಮ್ಮ ಪಾಪಗೆ 7 ಮಂತ್ ಕಂಪ್ಲೀಟ್ ಆಗಿದೆ. ಇವಾಗ ಒಂದು 8 ಮಂತು, 7 ಮಂತ್ ಕಂಪ್ಲೀಟ್ ಆದಮೇಲೆ ಒಂದು ವಾರ ಆಯಿತು ಅಷ್ಟೇ, 8 ತಿಂಗಳಾಗಿದೆ. 8 ತಿಂಗಳಾಗಿಲ್ಲ, 7.5 ತಿಂಗಳು ಆಗಿದೆ. ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ನೋಡಿ, ಏನೇನೋ ಮಾಡ್ಕೊಂಡು ಏನೇನೋ ಆಟ ಆಡ್ಕೊಂಡು. ಇವಾಗಂತೂ ನಾವೇನಾದ್ರು ಬೈದರೆ ಅವಳು ಬೈತಾಳೆ ಫ್ರೆಂಡ್ಸ್, ನಮಗೆ ಆಶ್ಚರ್ಯ ಆಗುತ್ತೆ. ಅದು ಹೆಂಗೆ ಹೆಂಗೆ ಬೈತಾಳೆ ಅಂತಂದರೆ ಓ ಓ ಅಂತ ಇರ್ತಾಳೆ, ಏನೇನೋ ಮಾತಾಡ್ತಾಳೆ ಗುಜು ಗುಜು ಅಂತ. ಒಂಥರ ಎಲ್ಲ ಮಕ್ಕಳು ಆ ಥರ ಮಾತಾಡೋದು ಒಂಥರ ನಮ್ಮ ಮಕ್ಕಳು ಮಾತಾಡ್ತಾ ಇದ್ದಾರಲ್ಲ ಅಂತ ಖುಷಿ ಆಗುತ್ತಲ್ಲ ಫ್ರೆಂಡ್ಸ್. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಈ ಎರಡು ಮಕ್ಕಳು ಪಡೆಯೋದಕ್ಕೆ ತುಂಬ ಅದೃಷ್ಟ ಮಾಡಿರಬೇಕು ಅಲ್ವಾ. ಯಾವುದೇ ಮಕ್ಕಳಾಗಿರಲಿ ಫ್ರೆಂಡ್ಸ್, ಆ ಭೇದ ಭಾವ ಇರಬಾರ್ದು. ಹೆಣ್ಮಗು ಆಯಿತು ಅಂತ ಬೇಜಾರು ಮಾಡ್ಕೋಬಾರ್ದು. ಕೆಲವೊಬ್ಬರು ಹಾಗೆ ಅಂದ್ಕೊಂಬಿಡ್ತಾರೆ, ಏನು ಮಾಡೋದಕ್ಕಾಗೋದಿಲ್ಲ. ನಮ್ಗೆ ಆದರೆ ನಮಗೂ ಆಸೆ ಇತ್ತು ಗಂಡು ಮಗು ಬೇಕು ಅಂತ, ಆದರೆ ಹೆಣ್ಮಗು ಆದರೆ ಏನು ಮಾಡೋದಕ್ಕಾಗುತ್ತೆ ಅಲ್ವಾ. ಇರೋದನ್ನೇ ಚೆನ್ನಾಗಿ ನೋಡ್ಕೊಂಡು ಅವ್ರನ್ನ ಚೆನ್ನಾಗಿ ವಿದ್ಯಾಭ್ಯಾಸದಲ್ಲಿ ಮುಂದುವರಿಸಿದ್ರೆ ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್. ಗಂಡು ಹೆಣ್ಣು ಅಂತ ಭೇದ ಭಾವ ಇಡಬಾರ್ದು. ಎಲ್ಲ ಮಕ್ಕಳು ಒಂದೇ ಥರ. ನಮ್ಮ ಡೋರಾ ಬಂದ ಮೇಲಂತೂ ಎಷ್ಟು ನಮಗೆ ಖುಷಿ ಸಂತೋಷ ತಂದು ಕೊಟ್ಟಿದೆ ಅಂತ ಅಂದರೆ ತುಂಬ ಖುಷಿ ತಂದು ಕೊಟ್ಟಿದೆ ನಮ್ಮ ಡೋರಾ. ಅವಳು ಕ್ಯೂಟ್ ಮಾತು, ಕ್ಯೂಟ್ ಸ್ಮೈಲು, ಮತ್ತು ನಮಗಿನ್ನ ಹೊರಗಡೆ ಜನ ಎಷ್ಟೊಂದು ಇಷ್ಟಪಡ್ತಾರೆ ಅಂತ ಅಂದರೆ ನೀವಾಗಿರ್ಬೋದು, ಮತ್ತು ಎಲ್ಲಾದ್ರೂ ಔಟ್ಸೈಡ್ ಕರ್ಕೊಂಡು ಹೋಗ್ಬೇಕಾದ್ರೆ ಅವಳನ್ನ ತುಂಬ ಅಂದರೆ ತುಂಬ ಇಷ್ಟಪಟ್ಟು ಚೆನ್ನಾಗಿ ಕ್ಯೂಟಾಗಿ ಎತ್ಕೊಳ್ತಾರೆ, ಗೊತ್ತಿಲ್ಲದವರು ಸಹಿತ ಕ್ಯೂಟಾಗಿದ್ದಾಳೆ ಅಂತ. ಮತ್ತು ಇನ್ಸ್ಟಾಗ್ರಾಮಲ್ಲಂತೂ ಸಖತ್ತು ಹೆವಿ ಇಷ್ಟ ಆಗ್ಬಿಡ್ತಾರೆ, ಅವಳದೇ ವಿಡಿಯೋ ಮಾಡಿ ಡೈಲಿ ಅಂತ ಕೇಳ್ತಾ ಇರ್ತಾರೆ. ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್, ಸಾಕು, ಅದಕ್ಕಿಂತ ಇನ್ನೇನು ಬೇಡ. ನಮ್ಮ ಮಕ್ಕಳು ನಮಗೆ ಚೆಂದ ಅಲ್ವಾ, ಗಂಡಾಗಲಿ ಹೆಣ್ಣಾಗಲಿ ಎಲ್ಲ ಮಕ್ಕಳು ಒಂಥರ ದೇವರಿದ್ದಂಗೆ. ನಾವು ಅವ್ರಿಗೆ ಏನೇನು ಬೇಕೋ ಅದೆಲ್ಲ ಫೆಸಿಲಿಟೀಸ್ ಮಾಡಿಬಿಟ್ಟು ನಾವು ಸ್ವಲ್ಪ ಚೆನ್ನಾಗಿ ವಿದ್ಯಾಭ್ಯಾಸದಲ್ಲಿ ಮುಂದೆ ತಂದರೆ ಅವ್ರ ಮೇಲೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಚೆನ್ನಾಗಿ ಮುಂದುವರಿತಾರೆ. ಅದೊಂದೇ ನಂದು ಗುರಿ ಇರೋದು ಫ್ರೆಂಡ್ಸ್, ಓಕೆನಾ? ಇಷ್ಟೇ. ನೀವು ಯಾವ ರೀತಿಯಾಗಿ ಹಬ್ಬ ಆಚರಣೆ ಮಾಡಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮದು ಇದೇ ರೀತಿಯಾಗಿ ತುಂಬ ಸಿಂಪಲಾಗಿತ್ತು. ಊಟ ಎಲ್ಲ ಪೊಂಗಲೆಲ್ಲ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನಮ್ಮ ಯಶಿಕಾ ಚಿತ್ರಾನ್ನ ಅಂದ್ಕೊಂಬಿಟ್ಟು ತಿನ್ಕೊಂಬಿಟ್ಲು. ಅವಳಿಗೆ ಚಿತ್ರಾನ್ನ ಅಂದರೆ ತುಂಬ ಇಷ್ಟ. ಅದು ಕಲರ್ ಹಾಗೇ ಇತ್ತು ಅಲ್ವಾ, ಚಿತ್ರಾನ್ನ ತಿನ್ನಮ್ಮ ಅಂತ ಹೇಳ್ಬಿಟ್ಟು ಹಂಗಾರು ಅಮ್ಮ ಮೆತ್ತಗೈತಿಲ್ಲಮ್ಮ ಅಂತ ಹೇಳಿದ್ಲು. ಹೇಗೋ ಅಡ್ಜಸ್ಟ್ ಮಾಡಿದ್ದೆ. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಏನು ಮಾಡ್ತಾ ಇದ್ದೀನಿ. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ನಮ್ಮ ಪುಟಾಣಿ ಪ್ರಪಂಚ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಸದಾ ಇರಲಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಲೈಕ್ ಮಾಡದಿದ್ದರು ನೋಡೋಣ, ಎಷ್ಟೊಂದು ಜನ ವೀಡಿಯೋ ನೋಡ್ತಾ ಇರ್ತೀರಾ, ಒಬ್ಬರು ಲೈಕೇ ಮಾಡೋದಿಲ್ಲ, ಕೆಲವೊಬ್ಬರು ಮಾಡ್ತಾರೆ, ಜಾಸ್ತಿ ಜನ ಲೈಕ್ ಮಾಡೋದಿಲ್ಲ ಫ್ರೆಂಡ್ಸ್. ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ ನೋಡೋಣ, ಇವತ್ತು ಜಾಸ್ತಿ ಎಷ್ಟು ಜನ ಲೈಕ್ ಮಾಡ್ತೀರಾ ಅಂತ ನೋಡ್ತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you.